ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವ್ರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ದಾನಿಯೇಲನು ಆರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ನನ್ನ ದೇವರು ತನ್ನ ದೂತನನ್ನು ಕಳಿಸಿ ಸಿಂಹಗಳ ಬಾಯಿಗಳಿಂದ ಬಂಧಿಸಿದನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರೆ ಪ್ರಿಯರೇ. ಪ್ರಿಯರೇ, ಇಲ್ಲಿ ದಾಯ ದಾನಿಯೇಲ ಜೀವಿತದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ಇಲ್ಲಿ ದಾನಿಯೇಲಿಗೆ ಬಂದಂತ ಸಮಸ್ಯೆಗಳಿಂದ ದೇವರು ಬಿಡಿಸಿದರೆಂಬುದಾಗಿ ನೋಡ್ತೀವಿ ಪ್ರಿಯರೇ. ದಾನಿಯೇಲು ದೇವರಿಗೆ ಮೆಚ್ಚುಗೆ ಆಗಿರೋ ಕಾರ್ಯಗಳು ಮಾಡುತ್ತಾ ದೇವರಲ್ಲಿ ಭಯಭಕ್ತಿಯುಳ್ಳ ಮಗನಾಗಿ ಒಳ್ಳೆ ರೀತಿಯಾಗಿ ಜೀವಿಸುವಾಗ ದೇವರು ಇಲ್ಲಿ ಅದ್ಭುತ ರೀತಿಯಾಗಿ ದಾನಿಯೇಲ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ಕಾರ್ಯ ಮಾಡಿದರು ಮಾಡಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಇಲ್ಲಿ ದಾನಿಯೇಲು ಒಂದು ಮೂವತ್ತು ದಿನಗಳಲ್ಲಿ ದೇವರಿಗೆ ಪ್ರಾರ್ಥಿಸಬಾರ್ದು, ದೇವರ ಆಜ್ಞೆಗಳು ಮೀರಬೇಕೆಂಬುದಾಗಿ ರಾಜ್ಯ ಆಜ್ಞೆ ಬಂದಿದಾಗ ಇಲ್ಲಿ ದಾನಿಯೇಲು ಯಥಾರ್ಥವಾಗಿ ದೇವರಿಗೆ ಎಲ್ಲ ಸಮಯದಲ್ಲಿ ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ತಿದ್ನು ಅದೇ ರೀತಿಯಾಗಿ ಪ್ರತಿದಿನ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದನು. ಪ್ರಾರ್ಥನೆ ಮಾಡಿದಾಗ ಇಲ್ಲಿ ರಾಜ್ಯ ಆಜ್ಞೆ ಏನಿತ್ತಂದ್ರೆ, ದೇವರಿಗೆ ಯಾರಾದರೂ ಪ್ರಾರ್ಥಿಸ್ತಾರೋ ಅವರನ್ನು ನಾನು ಸಿಂಹದ ಗವಿಯಲ್ಲಿ ಹಾಕ್ತೀನಿ ಎಂಬುದಾಗಿ ರಾಜ್ಯ ಆಜ್ಞೆ ಇತ್ತು ಪ್ರಿಯರೇ. ಹಾಲೆಲೂಯ. ಆದರೆ ರಾಜನಿಗೆ ದಾನಿಯೇಲು ಭಯಪಡಲಿಲ್ಲ ಪ್ರಿಯರೇ, ದೇವರಿಗೆ ಮಾತ್ರ ಭಯಪಟ್ಟು ಜೀವಿಸಿದನು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ದಾನಿಯೇಲನ್ನು ಸಿಂಹದ ಗವಿಯಲ್ಲಿ ಹಾಕಿ ಹಾಕಲ್ಪಟ್ಟರು ಸಹ ದೇವರೇನ್ ಮಾಡಿದ್ರು, ತನ್ನ ದೂತರನ್ನು ಕಳಿಸಿ ಸಿಂಹದ ಬಾಯಿಗಳಿಂದ ಬಂಧಿಸಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಹಾಲೆಲೂಯ. ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂಥ ಅಂಥ ಸಮಸ್ಯೆಗಳು ಎಷ್ಟೇ ಬರಲಿ ಅಂತ ನಾವು ಇನ್ನೊಬ್ಬರ ಮುಂದೆ ನಾವು ತಗ್ಗಿಸಿಕೊಳ್ಳುವಂತೆ, ಇನ್ನೊಬ್ಬರ ಮುಂದೆ ನಾವು ಅವಮಾನ ಹೊಂದುವಂಥ ಪರಿಸ್ಥಿತಿಗಳು ನಮ್ಗೆ ಎಷ್ಟೇ ಬರಲಿ, ಆದರೆ ನಾವು ಭಯ ಪಡಬೇಡ್ದು. ಈ ದಾನಿಯೇಲು ಭಯಪಟ್ಟಿಲ್ಲ ಪ್ರಿಯ ಜನರಿಗೆ, ಆದರೆ ದೇವರಿಗೆ ಮಾತ್ರ ಭಯಪಟ್ಟು ಜೀವಿಸಿದನು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಹಾಲೆಲೂಯ. ನಾವು ನೀವು ದೇವರಿಗೆ ಮಾತ್ರ ಭಯಪಟ್ಟು ಜೀವಿಸುವಂತರಾಗಿರ್ಬೇಕು. ದೇವರು ಕೊಡುವಂಥ ಅದ್ಭುತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಮ್ಮ ಕಣ್ಣಾರೆ ನಾವು ನೋಡುವಂತರಾಗಿರ್ತೀವಿ ಪ್ರಿಯರೇ. ಹಾಲೆಲೂಯ. ಸಿಂಹಗಳು ಗವಿಯಲ್ಲಿ ಯಾವ ರೀತಿಯಾಗಿ ದೇವರು ದಾನಿಯೇಲಿಗೆ ಹಾಕಲ್ಪಟ್ಟರು ಸಹ ಅವು ಯಾವ ಹಾನಿ ದಾನಿಯೇಲಿಗೆ ಮಾಡಲಿಲ್ಲ ಪ್ರಿಯರೇ. ಯಾಕೆ ಮಾಡಲಿಲ್ಲ ಅಂದರೆ ದೇವರ ದೃಷ್ಟಿಲಿ ದಾನಿಯೇಲನು ನಿರ್ಮಲನು, ಒಳ್ಳೆ ಮಗನಾಗಿ ಒಳ್ಳೆ ರೀತಿಯಾಗಿ ಜೀವಿಸೋದ್ರಿಂದ ದಾನಿಯೇಲಿಗೆ ಯಾವ ಹಾನಿ ಆಗಿಲ್ಲ. ದೇವ ದೂತರು ದಾನಿಯೇಲ್ ಜೊತೆಲಿದ್ದು ಕಾಪಾಡಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಹಾಲೆಲೂಯ. ನಮ್ಮ ಜೀವಿತದಲ್ಲಿ ದೇವರ ಆಶೀರ್ವಾದವು, ದೇವರ ದೂತರ ನಮ್ಮ ಕಾಂಚುಗಳನ್ನು ಇಡಬೇಕಾದ್ರೆ ನಾವು ದೇವರಿಗೆ ಭಯಪಡುವಂತ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರ ಅದ್ಭುತ ರೀತಿಯಾಗಿ ಈ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಬಲಪಡಿಸಿ ನಡೆಸುವಂತರಾಗಿದ್ದರೆ ಪ್ರಿಯರೇ. ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ನಮ್ಮೆಲ್ಲರನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸುವಂತದಾಗಿದೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೆಯ ಪರಿಶುದ್ಧನೆಯ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಆಶೀರ್ವದಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಾಗಿರಪ್ಪ ತಂದೆ ದೇವರೇ. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಸಮಸ್ಯೆಗಳು, ರೋಗಗಳು, ಕೋರ್ಟ್ ಕೇಸ್ ವಿಷಯಗಳು, ಗರ್ಭಫಲ ಇಲ್ಲ ಅಂತ ಪರಿಸ್ಥಿತಿ, ಯಾವ್ಯಾವ ವಿಷಯದಲ್ಲಿ ಸಮಸ್ಯೆಗಳು ನೋಡಿ ಭಯಪಡುವಂತ ಅವ್ರ ಪರಿಸ್ಥಿತಿ ಎಲ್ಲ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಎಲ್ಲಾ ರೀತಿಯಾಗಿ ಪ್ರಭಾ ಎಲ್ಲಾ ಸಮಸ್ಯೆಗಳಿಂದ ಬಿಡಿಸ್ತಾ ಇದ್ದೀರಪ್ಪ, ಎಲ್ಲಾ ಒಂದು ಚಿಂತೆಗಳಿಂದ ತೆಗಿತಾ ಇದ್ದೀರಪ್ಪ. ಮುಂಜಾನೆ ಸಮಯದಲ್ಲಿ ತಂದೆ ಅವರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದಿಂದ ಇರುವಂತೆ ನೀವು ಸಹಾಯ ಮಾಡ್ತಾ ಇದ್ದೀರಪ್ಪ ತಂದೆ ದೇವರೇ. ದಾನಿಯೇಲ್ ಯಾವ ರೀತಿ ಸಿಂಹದ ಗವಿಯಲ್ಲಿ ಹಾಕಿದಾಗ ನನ್ನ ದೇವರು ಸಿಂಹದ ಗವಿಯಲ್ಲಿ ಹಾಕಿದಂತ ನನ್ನನ್ನು ತನ್ನ ದೂತನ್ನು ಕಳಿಸಿ ಅವೆಲ್ಲವನ್ನು ಬಂಧಿಸಲ್ಪಟ್ಟಿದ್ದಾನೆ ಎಂಬುದಾಗಿ ದಾನಿಯೇಲ್ ಧೈರ್ಯದಿಂದ ಹೇಳಿದನು ಪ್ರಭಾ. ಆದ್ರೆ ನಮ್ಮ ನೀವು ಮುಂಜಾನೆ ಸಮಯದಲ್ಲಿ ತಂದೆ ನೀವು ನಮ್ಗೆ ವಾಗ್ದಾನ ಮಾಡಿದಂತ ದೇವರು ನಮ್ಮ ವಾಗ್ದಾನ ನಮ್ಮ ಜೀವಿತದಲ್ಲಿ ಎಲ್ಲ ಒಂದು ಸಮಸ್ಯೆಗಳು ನೀನು ಬಂಧಿಸಲ್ಪಡ್ಲತ್ತಪ್ಪ. ಸ್ತೋತ್ರ ತಂದೆ ದೇವರು. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಪ್ಪ ತಂದೆ ದೇವರೇ, ಎಲ್ಲಾ ವಿಷಯಗಳಲ್ಲಿ ತಂದೆ ಅವರ ರಿಕ್ವೆಸ್ಟ್ಗಳು ತಂದೆ ಅವರ ಕೋರಿಕೆಗಳೆಲ್ಲ ನೆರವೇರಿಸಿ ಪ್ರಭಾ. ಅವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಎಲ್ಲಾ ಸಮಸ್ಯೆಯಿಂದ ಬಿಡುಗಡೆ ಮಾಡ್ತಾರೆ ದೇವರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ತಂದೆ ಎಲ್ಲರಲ್ಲಿ ತಂದೆ ನೀವು ಆಶಿಸಿ ಬಲಪಡಿಸಿ ನಿಮ್ಮ ಕೃಪದಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿರಿ ಪ್ರಿಯರೇ. ಈ ವಾಗ್ದಾನ ಎಲ್ಲರಿಗೂ ತಿಳಿಯಪಡಿಸುವಂತಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ಮತ್ತು ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ತನ್ನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.